ಸಿನಿ ಪ್ರಪಂಚ.
ಕನ್ನಡ ಚಿತ್ರರಂಗದಲ್ಲೀಗ ಹೊಸ ಆಶಾಭಾವನೆ. ಇತ್ತೀಚೆಗೆ ತೆರೆಕಂಡ ಚಿತ್ರಗಳ ಗೆಲುವು ಹೊಸಬರಿಗೆ ನವಚೇತನ ನೀಡಿದರೆ, ಈ ನಿಟ್ಟಿನಲ್ಲಿ ಚಿತ್ರಗಳನ್ನು ಬಿಡುಗಡೆ ಮಾಡಲು ಕೆಲವು ಚಿತ್ರಗಳು ಸಿದ್ಧತೆ ಮಾಡ್ಕೊಳ್ತಿದೆ. ಈ ಸಾಲಿನಲ್ಲಿ ಬ್ರಹ್ಮರಾಕ್ಷಸ ಚಿತ್ರ ಕೂಡ ಒಂದು. ಸಂಜೆ ಹೊತ್ನಾಗ ಮೈಪುಳಕ ಎಂಬ ಈ ಐಟಂ ಸಾಂಗ್ ಬಿಡುಗಡೆ ಆಗಿದ್ದು, MS Thyagaraj ಅವರು ಸಂಗೀತ ಸಂಯೋಜನೆ ಮಾಡಿರುವ ಈ ಗೀತೆ ತುಂಬಾ ಸುಮಧುರವಾಗಿ ಮೂಡ್ಬಂದಿದೆ. ಮಮತಾ ಶರ್ಮಾ ಅವರು ಸ್ವತಃ ಸಾಹಿತ್ಯವನ್ನು ಬರೆದು ಇವರೇ ಈ ಗೀತೆಯನ್ನು ತುಂಬಾ ಸುಮಧುರವಾಗಿ ಹಾಡಿದ್ದಾರೆ. ಈ ಚಿತ್ರದ ಹಾಡನ್ನು ಯೂಟ್ಯೂಬ್ ಅಲ್ಲಿ ನೋಡಿ ಆನಂದಿಸಿ.
ಚಪ್ಪನ್ನ 56 ದೇಶದಳಿಪ್ಪ ಕಪ್ಪು ಕಾಣಿಕೆ ಒಪ್ಪಿಕೊಂಡಿಪ್ಪ ರಾಯರ ತಲೆ ಚಿಪ್ಪಗಳೆಂ ಗಪ್ಪನೆ ಹುಡುಗುವಂತೆ ಕಡುಗಿದ ಕಡುಶೌರ್ಯ ಧೀರನಲ್ಲದೆ ಹೆಕ್ಕಳ ಬಲದೆ ಕದನಕ್ಕೆ ಬಂದ ಬಕ ಹಿಡಿಂಬ ರಕ್ಕಸ ಕಕ್ಕಿಸಿ ಧಿಕ್ಕರಿಸಿ ಒಕ್ಕಲಿಕ್ಕೆ ದಿಕ್ಕುಪಾಲು ಮಾಡಿಕ್ಕಿದ ಪ್ರಚಂಡ ಬಂಡನು ಧಾಮ ಹರಿಬಲ ವಿರಾಮ ಭೀಮ ಢಣ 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 ಢಲ್ಲೆಂದು ಧಾರಿಸಲಿ ಧೂತ ಸೌಖ್ಯ ಪ್ರದಾತ. ಚಪ್ಪನ್ನ 56 ದೇಶದಳಿಪ್ಪ ಕಪ್ಪ ಕಾಣಿಕೆ ಒಪ್ಪಿಕೊಂಡಿಪ್ಪ ರಾಯರ ತಲೆ ಚಿಪ್ಪುಗಳಿಂ ಗಪ್ಪನೆ ಹುಡುಗುವಂತೆ ಕಡುಗಿದ ಕಡುಶೌರ್ಯ ಧೀರನಲ್ಲದೆ ಹೆಕ್ಕಳ ಬಲದಿ ಕದನಕ್ಕೆ ಬಂದ ಬಕ್ಕ ಹಿಡಿಂಬ ರಕ್ಕಸ ಕಕ್ಕಿಸಿ ಧಿಕ್ಕರಿಸಿ ಒಕ್ಕಲಿಕ್ಕೆ ದಿಕ್ಕು ಪಾಲು ಮಾಡಿ ಕಿತ್ತ ಬಂಡನು ಧಾಮ ಹರಿಬಲ ವಿರಾಮ ಭೀಮ ಢಣ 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 ಢಡಲ್ಲೆಂದು ಬಾರಿಸಲಿ ಧೂತ ಸೌಖ್ಯ ಪ್ರದಾತ. ಇದು ನನ್ನ ಎರಡನೇ ಸಿನಿಮಾ ಬ್ರಹ್ಮರಾಕ್ಷಸ ಅಂತೇಳಿ. ಫಸ್ಟು ಕಲಿವೀರ ಮಾಡಿದ್ದು ಜ್ಯೋತಿ ಆರ್ಟ್ಸ್ ಬ್ಯಾನರಲ್ಲಿ. ಅದೇ ಮತ್ತೆ ಬ್ಯಾನರ್ಗೆ ಇನ್ನೊಂದು ಸಿನಿಮಾ ಬ್ರಹ್ಮರಾಕ್ಷಸ ಅಂತೇಳಿ. ಅದು ಕಲಿವೀರ ಬಂದಾಗ ಲಾಕ್ಡೌನ್ ಇತ್ತು. ಹಾಗಾಗಿ ನನಗೆ ನನ್ನ ಪ್ರತಿಭೆಯನ್ನು ಜನ ನೋಡಬೇಕು ಅಂತ ನಾನು ಆಸೆ ಪಟ್ಟಿದ್ದೆ ವಿನಃ ನಾನು ಬೇರೆ ಏನು ಬಯಸಿರ್ಲಿಲ್ಲ ನಾನು. ಸೊ ನನಗೆ ಆ ಟೈಮಲ್ಲಿ ಹತ್ತತ್ರ ಹೇಳ್ತೀನಿ, ಒಂದು ಸುಮ್ಮನೆ ಅದ ಒಂದು ಅಮೀರ್ ಖಾನ್ ಅವರೇನೋ ಒಂದು ಪೋಸ್ಟರ್ ಅಂಟಿಸಿದ್ರಂತೆ, ತುಂಬ ಅವ್ರ ಪೋಸ್ಟರ್ದವ್ರು ಅಂಟಿಸಿದ್ರು ಅಂತೇಳಿ. ನನಗೆ ಎಲ್ಲಿ ಅವಕಾಶ ಸಿಕ್ಕಿರ್ಲಿಲ್ಲ ಹೇಳೋಕ್ಕೆ. ಫಸ್ಟು ನಾನು ನಡುಗ್ತೀನಿ ಮಾತಾಡೋಕ್ಕೆ ಮೀಡಿಯಾ ಮುಂದೆ ಅಂದಾಗ. ಇಲ್ಲಿಂದ ಲಾಕ್ಡೌನ್ ಟೈಮಲ್ಲಿ ಒಬ್ಬರು SP sir ಇದ್ರು, ಪರಶುರಾಮ್ ಸರ್ ಅಂತ. ಅವ್ರನ್ನ ಕೇಳ್ಕೊಂಡು, ನಮ್ಮ ಗಂಗಾಧರ್ ಸರ್ ಅಂತಿದ್ದಾರೆ ಹಲಗೇರಿ ಅಂತ, ಅವ್ರನ್ನ ಕೇಳ್ಕೊಂಡು ಬೆಂಗಳೂರಿಂದ ಶುರು ಮಾಡೋದು, ಬೈಪಾಸಿಂದ ಶುರು ಮಾಡಿದವನು ಅಪ್ ಟು ಹುಬ್ಳಿವರೆಗೂ ರೋಡಲ್ಲಿ ಅಂಬ್ಲಿ ಇಟ್ಕೊಂಡು ಪೋಸ್ಟ್ ಅಂಟಿಸ್ಕೊಂಡು ಹೋಗಿದ್ದೀನಿ. ಇವತ್ತಿಗೂ ನನ್ನ ಹತ್ರ ಡಾಟಾಸ್ ಹಂಗೆ ಇಟ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ನಾನು ಕಲಿವೀರ 10 ಗಂಟೆಗೆ ರಿಲೀಸ್ ಆಗತ್ತಂದಾಗ ನಮ್ಮ ತಾಯಣಾಗೂ ಮಾಡಿ ಹೇಳ್ತೀನಿ, 2:30ವರೆಗೂ ನಮ್ಮ ಹುಡುಗ ಒಬ್ಬ ವೀರೇಶ್ ಅಂತೇಳಿ, ಮತ್ತೆ ಪ್ರಕಾಶ್ ಅಂತೇಳಿ ನಮ್ಮ ಆಟೋ ಡ್ರೈವರ್ ಇಬ್ಬರು ಅವರು, ಅವ್ರನ್ನ ಕರ್ಕೊಂಡು ಅಂಬ್ಲಿ ಇಟ್ಕೊಂಡು ರಾತ್ರೆಲ್ಲ ರಾಣೆಬೆನ್ನೂರಿಗೆ ಪೋಸ್ಟ್ ಅಂಟಿಸಿದ್ದೀನಿ. ಯಾಕೆ ಅಂದರೆ ಬರೀ ನಾನು ಆನ್ ಸ್ಕ್ರೀನಲ್ಲಿ ಕೆಲಸ ಮಾಡಿರೋ ಸಾಲದು, ಗ್ರೌಂಡ್ ವರ್ಕ್ ಮಾಡಬೇಕು. ಯಾಕಂದ್ರೆ ನನ್ನ ನಂಬಿ ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ, ನನ್ನ ನಂಬಿ ಕಲಾವಿದರು ಇರ್ತಾರೆ, ತಂತ್ರಜ್ಞರು ಇರ್ತಾರೆ. ನಾವು ಆ ಮಟ್ಟಿಗೆ ಕೆಲಸ ಮಾಡಿದ್ರೆ ಮಾತ್ರ ಜನ ನಮ್ಮನ್ನ ಗುರುತಿಸ್ತಾರೆ. ಮತ್ತೆ ನಿರ್ದೇಶಕರು ಕೂಡ ಇಂಥ ಒಬ್ಬ ಹುಡುಗ ಬೇಕು, ಇಂಥ ಹಾರ್ಡ್ ವರ್ಕರ್ ಬೇಕು ಅಂತ ಹೇಳ್ತಾರೆ. ಖಂಡಿತ ನಾನು ಮಾಡಿದ್ದೀನಿ ಅಂತ ಹೇಳಲ್ಲ, ನನ್ನ ಕಡೆಯಿಂದ ಮಾಡಿಸಿದ್ದಾರೆ ಅಂತ ಹೇಳ್ತೀನಿ.
ಎಲ್ರಿಗೂ ನಮಸ್ತೆ. ಟೈಟ್ಲೇ ಒಂಥರ ಮಜಾ ಇದೆ, ಬ್ರಹ್ಮ ರಾಕ್ಷಸ. ಯಾಕಂದ್ರೆ ಒಂಥರ ರಾಕ್ಷಸನಂಗೆ ಆಕ್ಟ್ ಮಾಡ್ತಾರೆ, ಆಮೇಲೆ ಫೈಟು ಮಾಡ್ತಾರೆ. ಅದನ್ನ ನೋಡಿದೀನಿ. ಆಮೇಲೆ ಸರ್ ಹೇಳಿದ್ರಲ್ಲ ತುಂಬಾ ರಿಸ್ಕ್ ಮಾಡಿದ್ದಾರೆ ಅಂತ. ಬಟ್ ಏಕಲವ್ಯ ಅವ್ರಿಗೆ ರಿಸ್ಕ್ ಬಂದು ಒಳ್ಳೆ ರಸ್ಕ್ ತಿಂದಂಗೆ.
Same here. ನನ್ನ ಹೆಸರು ಶ್ರೀನಿವಾಸ್, ಇವರು ಶ್ರೀನಿವಾಸ್ನೇ. ಸೊ ಈ ಮೂವಿಯಲ್ಲಿ ಒಂದು ಸ್ಮಾಲ್ ರೋಲ್, ನೆಗೆಟಿವ್ ರೋಲ್ ಮಾಡಿದ್ದೀನಿ. ಈ ಫಿಲ್ಮಲ್ಲಿ ಎಲ್ಲ ಸೀನಿಯರ್ಸ್ ಹೇಗಿದ್ದಾರೆ ಹಾಗೆ ನ್ಯೂ ಕಮರ್ಸ್ ಎಲ್ಲ ತುಂಬ ಜನ ಇದ್ದಾರೆ. ಹೋಪ್ಸ್ ಭಾಳ ಇದೆ ಅವ್ರಿಗೆ, ಈ ಮೂವಿ ಚೆನ್ನಾಗಿ ಬರಲಿ ಅಂತ. ಎಲ್ಲರದು ಪ್ರೋತ್ಸಾಹ ನಮಗೆ ಬೇಕು ಅಂತ ಹೇಳಿ ಬಯಸ್ತೀನಿ ಅಷ್ಟೇ.
ತಿರ್ಗಾ ನಾನು ರೀವರ್ಕ್ ಮಾಡಿದೆ ಕತೆ ಮೇಲೆ. ಅದಾದಮೇಲೆ ನನಗೆ ಈ ಸಿನಿಮಾ ಪ್ರೊಸೆಸ್ ಶುರು ಮಾಡಿದ್ವಿ. ಎಲ್ಲ ಆಲ್ಮೋಸ್ಟು ಉಡುಪಿ, ಕುಂದಾಪುರ, ಆಮೇಲೆ ಕಂಪ್ಲೀಟು ಇದು ಸೆಟ್ಟಲ್ಲಿ ಮಾಡಿರೋಂಥ ಸಿನಿಮಾ ಆಗಿದೆ. ನಾವು ಉಡುಪಿದು ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಈ ಸಾಂಗ್ ಮುಗಿಸ್ಕೊಂಡು ನಾವು ಉಡುಪಿಗೆ ಹೋಗ್ಬೇಕಾಯ್ತು. ಇದು ಕಂಪ್ಲೀಟು ಮಳೇಲಿ ನಡೆಯುವಂಥ ಸಿನಿಮಾ ಆಗಿರೋದ್ರಿಂದ ಅದ್ರ ಜೊತೆಗೆ ಕಂಪ್ಲೀಟು 90% ನೈಟಲ್ಲೇ ಶೂಟ್ ಮಾಡಬೇಕಾಗಿತ್ತು. ಆ ಉದ್ದೇಶಕ್ಕೆ ನಾವು ಸೋನೆ ಮಳೆ ಬೇಕಾಗಿತ್ತು. ನಾವು ಟೆಕ್ನಿಕಲಾಗಿ ನಾವೆಲ್ಲ ಪ್ರೊವೈಡ್ ಮಾಡ್ಕೊಂಡು ಹೋಗಿದ್ರು ಕೂಡ ಆ ಟೈಮಲ್ಲಿ ಮಳೆಗಾಲ ಇತ್ತು. ಆ ಟೈಮ್ಗೆ ನಾನು ಶೂಟಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಒಂದು ಫುಲ್ಲು ವೈಟ್ ಶರ್ಟ್ ಬೇಕಾಗಿತ್ತು. ಆಲ್ಮೋಸ್ಟು ಉಡುಪಿಲೆಲ್ಲ ಬೋಟಿಂಗ್ ಎಲ್ಲ ಮೂವ್ಮೆಂಟ್ ಇರಲಿಲ್ಲ, ಯಾಕಂದರೆ ಅವಾಗೆಲ್ಲ ತುಂಬ ಮಳೆ ಇರೋದ್ರಿಂದ ಎಲ್ಲ ಸ್ಟಾಪ್ ಆಗಿತ್ತು ಬೋಟ್ಗಳೆಲ್ಲ. ಆ ಒಂದು ವ್ಯೂ ಪಾಯಿಂಟಲ್ಲಿ ಒಂದು ಅಂದರೆ ಸಿಂಗಲ್ ಶಾಟಲ್ಲಿ ಒಂದು ಕ್ಯಾರೆಕ್ಟ್ರು ಒಂದು ಬೋಟ್ ಒಳಗಡೆ ಹೋಗ್ಬೇಕಾಯ್ತು. ಆ ಒಂದು ಶಾಟ್ ತೆಗಿಬೇಕಾಯ್ತು. ಇನ್ನೇನು ಎಲ್ಲ ಮುಗಿಸಿದ್ದೀನಿ, ಆ ಒಂದು ಫೈನಲ್ ಶಾಟ್ ತೆಗಿಬೇಕಾಯ್ತು. ಇಮಿಡಿಯೇಟ್ಲಿ ಅಲ್ಲಿರೋರೆಲ್ಲ ಬಂದ್ಬಿಟ್ರು, ಊರವರೆಲ್ಲ, ಅಕ್ಕಪಕ್ಕ ಸುತ್ತಮುತ್ತವರೆಲ್ಲ ಇಡೀ ದಿಢೀರ್ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ರು. ನಮಗೆ ಗೊತ್ತಿಲ್ಲ ಯಾಕೆ ಇಷ್ಟೊಂದು ಜನ ಬಂದ್ಬಿಟ್ರು ಅಂತ ನಮ್ಗೆ ಭಯ ಆಗೋಯ್ತು. ನೋಡಿದ್ರೆ ಅಲ್ಲಿರೋ ನಾವು ಒಂದು ಲೈಟಿಂಗ್ ಏನು ಹಾಕಿದೀವಲ್ಲ, ಆ ಲೈಟಿಂಗ್ ಬೆಳಕಿಗೆ ಆ ಒಂದು ಹೊಗೆ ತುಂಬ್ಕೊಂಡಿರೋ ನಾವು ಸ್ಮೋಕ್ ಹಾಕ್ತೀವಿ. ಆ ಸ್ಮೋಕಿಗೆ ಎಲ್ಲಿ ಬೋಟಲ್ಲೆಲ್ಲ ಬೆಂಕಿ ಎತ್ಕೊಂಡ್ಬಿಟ್ಟೈತೆ ಅಂದ್ಬಿಟ್ಟು ಇರೋ ಬರೋರೆಲ್ಲ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಏನು ದೊಡ್ಡ ಇನ್ಸಿಡೆಂಟ್ ಆಗಿದೆ ಅಂದರೆ, ಬಿಫೋರ್ ಅದಕ್ಕೂ ಮುಂಚೆ ಬೋಟ್ಗಳೆಲ್ಲ ಸುಟ್ಟೋಗಿತ್ತಂತೆ. ಆ ಉದ್ದೇಶಕ್ಕೆ ಇಲ್ಲೂ ಮತ್ತೆ ಇದೇ ಥರ ಆಗ್ಬಿಟ್ಟಿದೆಯಲ್ಲ ಅಂತ ಅಂದ್ಬಿಟ್ಟು ಬೈಕ್ಗೆ ಇರೋ ಬರೋರೆಲ್ಲ ಬಂದ್ಬಿಟ್ಟಿದ್ದಾರೆ. ಜಸ್ಟ್ ನಾವಲ್ಲಿ ಅವ್ರು ಬರೋ ಮೂಮೆಂಟ್ಗೆ ಎಲ್ಲರನ್ನೂ ನಾನು ಪ್ಯಾಕಪ್ ಮಾಡಿಸ್ಬಿಟ್ಟೆ ಇಮಿಡಿಯೇಟ್ಲಿ. ಬಟ್ ಏನಂದರೆ ಒಂದು ಭಯ, ಯಾಕಂದರೆ ಇಲ್ಲಿ ಬೆಂಗಳೂರಿಂದ ನಾವು ಔಟ್ ಸೈಡ್ ಬೇರೆ ಹೋಗಿರ್ತೀವಿ, ನಮಗೆ ಎಲ್ಲರೂ ಟೆಕ್ನಿಕಲ್ ಇಂಪಾರ್ಟೆಂಟು, ನಮ್ಮ ಟೀಮ್ ಅವರೆಲ್ಲ ಮೊದಲು ಅವ್ರು ಇಂಪಾರ್ಟೆಂಟ್ ಆಗಿರ್ತಾರೆ. ಬಟ್ ಅವ್ರ ಸೇಫ್ಟಿ ನಮ್ಗೆ ಬೇಕು, ಮೊದಲು ನಾವು ನೋಡಬೇಕಾಗಿರುತ್ತೆ. ಸಡನ್ನಾಗಿ ಆ ಒಂದು ಶಾಟ್ ನಾನು ಓಕೆ ಆಗೋಯ್ತು. ಆ ಟೈಮಿಗೆ ಬಂದ್ಬಿಟ್ಟು ಇವರು ಸ್ಟಾಪ್ ಮಾಡಿಬಿಟ್ರು. ನಾನು ಅನ್ಕೊಂಡಿದ್ದು ಶಾಟ್ ಸಿಕ್ತು, ಇಲ್ಲಿ ಸ್ಟಾಪ್ ಮಾಡಿದ್ರು. ಆ ಟೈಮ್ಗೆ ಎಲ್ಲರನ್ನ ಏನು ಮಾಡೋದು, ಪ್ಯಾಕಪ್ ಮಾಡಿಸ್ಬಿಟ್ಟು ಸಡನ್ನಾಗಿ ಡೈರೆಕ್ಟ್ರು ಮತ್ತು ಶಿವಪಜ ಅಂತ ಇಲ್ಲಿದ್ದಾರೆ ಅವ್ರ ಎದುರುಗಡೆ, ಇಮಿಡಿಯೇಟ್ಲಿ ಶೂಟಿಂಗ್ನ ಪ್ಯಾಕಪ್ ಮಾಡಿಸ್ಬಿಟ್ರು. ನೀವು ಶೂಟಿಂಗ್ ಮಾಡೋಂಗಿಲ್ಲ ಇಲ್ಲಿ, ಯಾರು ಏನು ಎತ್ತ ಅಂತೆಲ್ಲ ಸ್ಟಾಪ್ ಮಾಡಿಸ್ಬಿಟ್ಟು ಮಾರನೇ ದಿನ ಪೊಲೀಸ್ಗೆ ಕ್ರಿಮಿನಲ್ ಕೇಸ್ ಆಗೋಯ್ತು ನನ್ನ ಮೇಲೆ, ಶಿವಪ್ಪಾಜಿ ಮೇಲೆ, ಮ್ಯಾನೇಜರ್ ಲಕ್ಷ್ಮಣ ಅಂತ ಇನ್ನೂ ಬಂದಿಲ್ಲ, 3 ಜನ ಮೇಲೆ ಕ್ರಿಮಿನಲ್ ಕೇಸ್ ಆಗೋಯ್ತು. ಇಲ್ಲ ನಿಮ್ಮನ್ನ ಶೂಟಿಂಗ್ ಮಾಡೋಕೆ ಬಿಡಲ್ಲ, ಹಿಂಗೆಲ್ಲ ಆಗೋಗಿದೆ, ಪಬ್ಲಿಕ್ಕಿಗೆ ಇದು ಅಲ್ಲಿರೋ ಜನಗಳಿಗೆಲ್ಲ ತೊಂದರೆ ಕೊಟ್ಟಿದ್ದೀರಾ, ಆಮೇಲೆ ಬೋಟ್ಗಳೆಲ್ಲ ಬೆಂಕಿ ಎತ್ಕೊಂಡ್ಬಿಟ್ಟಿದ್ದೀರಾ, ಅದಕ್ಕೆಲ್ಲ ಯಾರು ಜವಾಬ್ದಾರಿ ಅಂತ ಫುಲ್ಲು ಇದಾಗೋಯ್ತು. ಸ್ಟಾಪ್ ಮಾಡ್ಬಿಟ್ವಿ ಇವತ್ತೆಲ್ಲ.
ಈಗ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಮೊದಲು ನಾವು ಏನು ಕಲಿವೀರ ಮಾಡಿದ್ವಿ, ಕಲಿವೀರಕ್ಕಿಂತನೂ ಅದ್ಭುತವಾಗಿ ಏನಂತಲ್ಲ ಬ್ರಹ್ಮರಾಕ್ಷಸ ಅದಕ್ಕೆ ಸರಾಸರಿ ಸರಿಯಾಗಿ ಏನಂತಲ್ಲ ನಿರ್ಮಾಣಗೊಂಡಿದೆ. ಎಲ್ಲರೂ ತುಂಬ ತುಂಬ ಹಗಲು ರಾತ್ರಿ ಏನಂತಲ್ಲ ಪ್ರಯತ್ನ ಪಟ್ಟು ಮಾಡಿದಿರಿ. ಆಮೇಲೆ ಎಲ್ಲೂ ನಾವು ಇದೇನಪ್ಪ ಹಳೆಯ ಸ್ಟೈಲಲ್ಲಿ ಏನಂತಲ್ಲ ಸಿನಿಮಾ ಮಾಡಿದ್ರೆ ಏನೋ ಒಂದು ಹೊಸದು ಬಂದಿದೆ ಅನ್ನೋ ಯಾವುದೋ ಇದರಲ್ಲಿ ತಪ್ಪುಗಳು ಇಲ್ದಂಗೆ ಏನಂತಲ್ಲ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ ಡೈರೆಕ್ಟ್ರು. ಅದೇ ಪ್ರಕಾರ ಏನಂತಲ್ಲ ಹೀರೋ ಅವರು ಏನಂತಲ್ಲ ಈ ಶೂಟಿಂಗ್ ಟೈಮಲ್ಲಿ ಏನಂತಲ್ಲ ಹಲವಾರು ಅವಘಡ ಆದವು. ಅಂದರೆ ಅವರು ಸ್ಟಂಟ್ ಎಲ್ಲ ಏನಂತಲ್ಲ ರಿಯಲ್ ಆಗಿ ಮಾಡೋದ್ರಿಂದ ಅಂದರೆ ಯಾವುದು ಡೂಪ್ ಇಲ್ಲ, ಹಾಗಾಗಿ ಅಂತ ಸ್ವಲ್ಪ ತೊಂದರೆಗಳಾಯಿತು. ಕಾಲು ಫ್ರ್ಯಾಕ್ಚರು, ಕೈ ಫ್ರ್ಯಾಕ್ಚರು ಏನ್ರಿ. ಈಗ ಇದರಲ್ಲಿ ಏನಂತಲ್ಲ ಮೇನ್ ನಾಯಕ ನಟರು ಆಮೇಲೆ ನಿರ್ದೇಶಕರು ಇವ್ರದ್ದು ಜೋಡಿ ಭಾಳ ಕಾಂಬಿನೇಷನ್. ಅಂದರೆ ಹೀರೋ ಹೀರೋಯಿನ್ ಕಾಂಬಿನೇಷನ್ಗಿಂತನೂ ಡೈರೆಕ್ಟರ್ದು ಹೀರೋದು ಏನಂತಲ್ಲ ಕಾಂಬಿನೇಷನ್ ಮುಖ್ಯ.
ಈ ಸಿನಿಮಾದಲ್ಲಿ ಒಟ್ಟು 5 ಹಾಡುಗಳಿದೆ. ಇವತ್ತು ಮೊದಲೇದಾಗಿ ನಾವು ಬ್ಯಾಂಡ್ ಬಾಜಾ ಅಂತ ಹೇಳಿ ಒಂದು ಐಟಮ್ ಸಾಂಗನ್ನು ನೋಡಿದ್ರಿ. ಈ ಸಾಂಗ್ನ ನಮ್ಮ ಗಾಯಕಿಯಾದ ಮಮತಾ ಶರ್ಮಾ ಅವರು ಬಾಂಬೆ ಮತ್ತು ನಿಮಗೆ ಇದರಲ್ಲಿ ಮುಂಬೈಯಲ್ಲಿ ಮತ್ತು ಹೈದರಾಬಾದಲ್ಲಿ ತುಂಬ ಫೇಮಸ್ ಸಿಂಗರ್ ಮಮತಾ ಶರ್ಮಾ ಅವರು ಈ ಸಾಂಗನ್ನು ಹಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕನ್ನಡದ ಸಂತೋಷ್ ದೇವ್ ಅಂತ ಹೇಳಿ ಅವ್ರು ಹಾಡಿದ್ದಾರೆ. ಈ ಸಾಹಿತ್ಯ ಬರೆದಿರೋದು ನಾನೇನೆ, ಫಸ್ಟ್ ಟೈಮ್ ಅವಕಾಶ ಕೊಟ್ಟರು ಬರೆದಿದ್ದೀನಿ. ಹಾಗೇನೆ ಇನ್ನು ಉಳಿದಂತೆ ಈ ಸಾಂಗು 5 ಭಾಷೆಯಲ್ಲೂ ಸಮೇತ ಮಾಡಿದ್ದೀವಿ.
ಅವರು ಬರೀ ಆ್ಯಕ್ಷನ್ ಹೀರೋ ಅಲ್ಲ, ಡ್ಯಾನ್ಸಿಂಗ್ ಸ್ಟಾರ್ ಅಂತಲೂ ಪ್ರೂವ್ ಮಾಡಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ಇನ್ನೊಂದು ಬಹುಶಃ ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರಿ, ಇದು ಇಡೀ ಸಿನಿಮಾ ರೆಟ್ರೋ ಸ್ಟೈಲ್ದೆ. ಬಹುಶಃ ನನಗೊಂದು ಪ್ರಶ್ನೆ ಕಾಡ್ತು, ಅದು ನಿಮ್ಮನ್ನು ಕಾಡ್ತಾ ಇಲ್ಲ ಗೊತ್ತಿಲ್ಲ. ಈ ಸಾಂಗ್ ನೋಡಿದ ತಕ್ಷಣ ನಾನು ಡೈರೆಕ್ಟರ್ನ ಕೇಳಿದೆ, ಸಾಂಗು ಸ್ವಲ್ಪ ಓಲ್ಡ್ ಸ್ಟೈಲಲ್ಲಿ ಇದೆಯಾ ಅಂದ. ಕರೆಕ್ಟ್, ಅದು ರೆಟ್ರೋ ಸಿನಿಮಾ ರೆಟ್ರೋ ಸ್ಟೈಲಲ್ಲೇ ಇರಬೇಕು ಅಂದ ಅವನು.
ಇವತ್ತು ಏನೋ ಒಂದು ಬ್ರಹ್ಮ ರಾಕ್ಷಸ ಚಿತ್ರದ ಒಂದು ಹಾಡು ಮತ್ತು ಟೀಸರ್ ಬಿಡುಗಡೆಗೆ ತಾವೆಲ್ಲರೂ ಬಂದಿದ್ದೀರಿ ಆಶೀರ್ವಾದ ಮಾಡಲಿಕ್ಕೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇದು ಸಿನಿಮಾ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಕಾರಣ ಏನಂದರೆ ನಿರ್ದೇಶಕರು ಟೆಕ್ನಿಕಲಿ ಬಹಳ ತಿಳ್ಕೊಂಡಿದ್ದಾರೆ. ಹಾಗೆ ನಾವಂತೂ 24 ಚಾನಲ್ ರಾತ್ರಿ ಹಗಲು, ಅದು ಉಡುಪಿ ಇರ್ಬೋದು, ಕುಂದಾಪುರ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, HMT ಇರ್ಬೋದು, ಎಲ್ಲಿದ್ದರೂ ಕೂಡ ಹಗಲು ರಾತ್ರಿ ಸತತವಾಗಿ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಈ ಕತೆಗೆ ತಕ್ಕಂತೆ ಎಲ್ಲ ಪಾತ್ರಗಳ ಆಯ್ಕೆಯೂ ಬಹಳ ಚೆನ್ನಾಗಿದೆ. ಹಾಗೆ ಮತ್ತು ಅವರು ಯಾವುದೇ ಒಂದು ಪಾತ್ರ ಚೆನ್ನಾಗಿ ಬರಲಿಲ್ಲ ಅಂದ್ರೆ ಅವ್ರು ಬಿಡ್ತಾ ಇರಲಿಲ್ಲ. ಅಪ್ಪಾಜಿ ಇನ್ನೊಂದು ಸರಿ ಬರಬೇಕು, one more one more one more. ಹಾಗಾಗಿ ಬಹಳ ಒಂದು ಎಫೆಕ್ಟ್ ಆಗಿ, ಯಾಕಂದ್ರೆ ಮೊದಲನೇ ಚಿತ್ರ ಇರೋದ್ರಿಂದ ಗೆಲ್ಬೇಕಂತ ಹೇಳಿ ಎಲ್ಲರಿಗೂ ಒಂದು ಆಸೆ ಇರುತ್ತೆ. ಹಾಗಾಗಿ ಪರಿಪೂರ್ಣ ಅವ್ರದ್ದು ಒಂದು ಏನು ಒಂದು ಬುದ್ಧಿಶಕ್ತಿ ಸಿನಿಮಾದಲ್ಲಿ ಹಾಕಿದ್ದಾರೆ. ಹಾಗೆ ನಮ್ಮ ನಿರ್ಮಾಪಕರು ಕೂಡ ಸಿನಿಮಾಕ್ಕೆ ಏನೇನು ಬೇಕೋ ಎಲ್ಲವೂ ಒದಗಿಸ್ಕೊಟ್ಟಿದ್ದಾರೆ. ಯಾವುದಕ್ಕೂ ಅದು ಬೇಡ ಇದು ಬೇಡ ಅಂತ ಹೇಳಲಿಲ್ಲ. ಒಂದು ಸೆಟ್ ಆಗ್ಬೋದು, ಪ್ರತಿಯೊಂದು ಕಲಾವಿದ ಏನೇ ಒಂದು ಟೆಕ್ನಿಕಲಿ ಕ್ಯಾಮ್ರಾ ಏನು ಬೇಕಾದ್ರೂ ಕೂಡ ಅವ್ರು ಯಾವುದೂ ಯಾಕೆ ಅಂತ ಅವರು ಪ್ರಶ್ನೆ ಮಾಡಲಿಲ್ಲ.
ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸ್ತಾ, ನನಗೆ ಇದು ಹೊಸ ತಂಡ ಅಲ್ಲ, ತಂಡನೂ ಹೊಸದಲ್ಲ. ಇಲ್ಲಿರೋ ನಿರ್ಮಾಪಕರು ನಮ್ಮ ಕಿಲಾಡಿ ತಾತ ಅಂತ ಡೈರೆಕ್ಟರ್ ಹೇಳಿದ್ರಲ್ಲ, ಅವರು ನನ್ನ ರಿಲೇಷನ್ನು ಕೂಡ. ಸೊ ಹೀಗಾಗಿ ಇವ್ರು ಯಾರೂ ಹೊಸಬ್ರಲ್ಲ, ಸಿನಿಮಾ ಟೈಟ್ಲ್ ಮಾತ್ರ ಹೊಸದು. ಹೀರೋ ಅವರ ಮೊದಲನೇ ಸಿನಿಮಾ ನೋಡಿದಾಗ ನಾನು ಕರ್ಕೊಂಡೋಗಿ ಮನೆಗೆ ಬಂದಿದ್ರು. ಮನೆಗೆ ಬಂದಾಗ ನಾನು ಟೀಸರ್ ನೋಡ್ಬಿಟ್ಟು ಆದ್ಮೇಲೆ ಕೇಳಿದೆ, ಕೋವಿಡ್ ಸಂದರ್ಭ ಅವಾಗ ಅಲ್ಲ, ಕೋವಿಡ್ ಹಿಂಗೆ ಹಿಂಗೆ ಮಾಡಿದ್ದೀನಿ ಅಂತ ಬಂದು ತೋರಿಸು, ನಮ್ಮ ಮನೆಯವ್ರು ಕರ್ಕೊಂಡು ಬಂದರು. ಅದೇ ಪರಿಚಯ ಮಾಡಿಕೊಟ್ಟೆ ಅಲ್ಲ. ಅವತ್ತು ಫಸ್ಟ್ ಟೈಮ್ ಬಂದಾಗ ಇವ್ರು ನೋಡಾದ್ಮೇಲೆ, ನೋಡೋಕ್ಕಿಂತ ಮುಂಚೆ ನಾನು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾವಾಗ ಆ ಟೀಸರ್ನ ಲ್ಯಾಪ್ಟಾಪಲ್ಲಿ ನೋಡಾದ್ಮೇಲೆ ಸಪ್ರೇಟಾಗಿ 5 ನಿಮಿಷ ನೋಡ್ಬಿಟ್ಟು ಬಾಗುರು ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಚೆಕ್ ಮಾಡಿದೆ. ಮೂಳೆಗಳು ಕರೆಕ್ಟಾಗಿ ಇದಾವ ಅಥವಾ ಏನ ಸ್ಪ್ರಿಂಗ್ ಹಿಂಗೆ ಹಾಕಿಸ್ಕೊಂಬಂತವನ ಅಣ್ಣ ಅಂತೇಳಿ. ಅಂದರೆ ಆ ಥರದ ಒಂದು ಇದು. ನಾನು ಆಮೇಲೆ ಡೂಪು ಇಲ್ಲ, ಅದೊಂದು ಟೈರಲ್ಲಿ ಹೋಗ್ತಿರಲ್ಲ, ಆ ಟೈರಲ್ಲಿ ಹೋಗೋದು ಡೂಪ್ ಇಲ್ಲ ತಾನೇ, ರಾಣೆಬೆನ್ನೂರು ಅದೇ ಎಲ್ಲೂ ಇಲ್ಲ. ಅದೇ ನಾನು ಅದನ್ನು ನೋಡಿ ನಾನು ರವಿವರ್ಮ ಅವ್ರಿಗೆ ಅದನ್ನು ಮೆಸೇಜ್ ಮಾಡಿ, ಹೈದರಾಬಾದಲ್ಲಿ ನನ್ನ 3 ಜನ ನಿರ್ಮಾಪಕರುಗಳಿಗೂ ಕೂಡ ಈ ಥರದ್ದೇನಾನ ಸಿನಿಮಾಗಳು ಮಾಡೋ ಅಂಥದ್ದಿದ್ರೆ ದಯಮಾಡಿ ಈ ಮನುಷ್ಯನನ್ನು ಕರ್ಕೊಂಡ್ರಿ. ಈತನ ಕ್ಯಾರೆಕ್ಟ್ರು, ಈತನ ವೃತ್ತಿ, ಈತ ಬೆಳೆದು ಬಂದ ರೀತಿ, ಇದು ರೀತಿ ಎಲ್ಲವೂ ಡಿಫ್ರೆಂಟ್ ಆಗಿದೆ, ಸಿನಿಮಾ ಫಾರ್ಮೆಟಲ್ಲಿ ಇಲ್ಲ ಈತ ಅಂತ ಹೇಳಿದಾಗ ಅವ್ರು ಫೋನ್ ಮಾಡಿ ಏನು ಎತ್ತ ಅಂತ ಕೇಳಿದ್ರು. ಪ್ರಾಯಶಃ ಅದನ್ನು ತಿರುಗಿ ರಿಪೀಟ್ ಮಾಡೋದು ಅಷ್ಟು ಸಮಂಜಸ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಏನಪ್ಪ ಅಂದರೆ, ಒಂದು ಈಗ ನಿರ್ದೇಶಕರ ಮಾತನ್ನ ಕೇಳಿದೆ, ಪ್ರಾಯಶಃ ಒಂದು ಸಿನಿಮಾ ನೋಡ್ದಂಗೆ ಆಯಿತು ನೀವೆಲ್ಲ ಪೂರ್ತಿ ಹೇಳ್ಕೊಂಬಂದಿದ್ದು. ಭಾಳಷ್ಟು ಜನ ನಿರ್ದೇಶಕರು ಇಷ್ಟು ಎಲ್ಲ ಡೀಟೇಲಾಗಿ ಹೇಳಲ್ಲ, ನೀವು ವಿತ್ ಇನ್ಸಿಡೆಂಟ್ಗಳು ಹೇಳ್ಬಿಟ್ರಿ, ಇರಲಿ.
ಅಂದರೆ ಒಂದು 20 ರೂಪಾಯಿಗೆ ಕೆಲಸ ಮಾಡ್ಕೊಂಡು ಚಾಮುಂಡಿ ಸ್ಟುಡಿಯೋನಲ್ಲಿ ಅಲ್ಲಿಂದ ನಮ್ಮ ರಂಗಣ್ಣ ಯೂನಿಟ್ ಅವನ ಹತ್ರ ಹೋಗಿ ಅಲ್ಲಿಂದ ಕೆಲಸ ಮಾಡಿಕೊಂಡು ಇವತ್ತು ಒಂದು ನಿರ್ಮಾಣ ನಿರ್ದೇಶಕರಾಗಿ ತಾವು ನಿಂತಿದ್ದೀರಿ. ನಿಮ್ಮ ಸ್ನೇಹಿತರು ಕೂಡ ಜೊತೆಯಲ್ಲಿ 15 ವರ್ಷದಿಂದ ಮಾಡ್ಕೊಂಡ್ಬಂದು ನಿಮ್ಮಿಬ್ಬರು ನೋಡಿದ್ರೆ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟ್ರು ಅಂತ ದೇವರೊಳಗೂ ಅನ್ಸಲ್ಲ. ಏನೋ ಬಟ್ಟೆಗಳು ಬಿಚ್ಬಿಟ್ಟು ಕರೆಕ್ಟಾಗಿ ಏನೋ ಸ್ಕೂಲ್ ಡ್ರೆಸ್ ಹಾಕಿ ಕಳಿಸ್ಬಿಟ್ಟು ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದೀರಾ ಅಂತ ತಿಳ್ಕೊಬೇಕಾಗ್ತದೆ. ಶೇವಿಂಗ್ ಮಾಡ್ಕೊಂಡು ಇಬ್ಬರು ಚೆನ್ನಾಗಿ ಬಂದರೆ. ಇನ್ನು ಪ್ರೊಡ್ಯೂಸರು ಅವರು ನಮ್ಮ ರಾಣೆಬೆನ್ನೂರು ಅವರೇ, ಅವರು ಕಬ್ಬಣದಷ್ಟೇ ಗಟ್ಟಿ. ಅವರು ಮಾಡೋದು ಕಬ್ಬಣದ ವ್ಯಾಪಾರ. ಅವರು ಯಾವುದನ್ನೇ ಆಗಲಿ ಅಷ್ಟು ಸಲೀಸಾಗಿ ಒಪ್ಕೊಳ್ಳಲ್ಲ. ಯಾವುದಾದ್ರೂ ಅಂಕಿ ಅಂಶ ಹಿಂದೆ ಮುಂದೆ ಇದೇನು ಅದೇನು, ಅದು ಮಾಡಿದ್ರೆ ಏನಾಗುತ್ತೆ, ಇದು ಮಾಡಿದ್ರೆ ಏನಾಗುತ್ತೆ ಅಂತ ಎಲ್ಲ ತಿಳ್ಕೊಂಡೇನೆ ಹ್ಯಾಂಡ್ಲ್ ಮಾಡ್ತಾರೆ. ನಮ್ಮ ಕಿಲಾಡಿ ತಾತ ಅದನ್ನೆಲ್ಲ ನೀಟಾಗಿ ಹ್ಯಾಂಡ್ಲ್ ಮಾಡ್ಕೊಂಡು ಬರ್ತಾರೆ.
ಸಿನಿ ಪ್ರಪಂಚ.